ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಇವತ್ತು ಕಡೆಯ ದಿನ ಮತ್ತು ಇವತ್ತು ವಿನ್ನರ್ನಾದ್ರೆ ಅನೌನ್ಸ್ ಆದ್ರೆ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ನಿನ್ನೆ ಶನಿವಾರ ಎಪಿಸೋಡ್ ನಲ್ಲಿ ಬಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ವೋಟ್ಸ್ ಆದ್ರೆ ರಿವೀಲ್ ಆದ್ರೆ ಮಾಡಿದ್ದಾರೆ. ಟಾಪ್ ಒಂದನೇ ಸ್ಪರ್ಧೆಗೆ ಎಷ್ಟು ವೋಟ್ಸ್ ಬಂದಿವೆ ಅಂತಂದ್ರೆ ಐದು ಕೋಟಿದ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ವೋಟ್ಸ್ ಆದ್ರೆ ಬಂದಿವೆ ಮತ್ತು ಇದನ್ನು ಆ, ಸುದೀಪ್ ಅವರೇ ರಿವೀಲ್ ಆದ್ರೆ ಮಾಡಿದ್ದಾರೆ. ಆದ್ರೆ ಇದೀಗ ಬರ್ತಿರೋ ಅಪ್ಡೇಟ್ಗಳ ಪ್ರಕಾರ ಈ ವೋಟ್ಸ್ ಬಂದ್ಬಿಟ್ಟು ಹನುಮಂತ್ ಅವರಿಗೆ ಬಂದಿಲ್ವಂತೆ ಮತ್ತು ಬೇರೆ ಸ್ಪರ್ಧಿಗಾದ್ರೆ ಬಂದಿವೆ ಅಂತೆ. ಹಾಗಾದ್ರೆ ಆ ಸ್ಪರ್ಧಿ ಯಾರಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ನಿಮ್ ಇನ್ನು ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ಬಾರಿಯ ಬಿಗ್ ಬಾಸ್ ಹನ್ನೊಂದರ ಸೀಸನ್ ಹನ್ನೊಂದರಲ್ಲಿ ಬಂದ್ಬಿಟ್ಟು ಹನುಮಂತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಸಿಕ್ಕಾಪಟ್ಟೆ ಹೈಪ್ ಆದ್ರೆ ಕ್ರಿಯೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇನ್ನು ಹನುಮಂತ್ ಅವರಿಗೆ ವೋಟ್ಸ್ ಸಿಕ್ಕಾಪಟ್ಟೆ ಹಾಕಿದ್ದಾರೆ ಮತ್ತು ಆ ತರ ವೋಟಿಂಗ್ಸ್ ಕೂಡ ಹನುಮಂತ್ ಅವರಿಗೆ ಬಂದಿವೆ. ಆದ್ರೆ ಇಲ್ಲಿ ಇದೀಗ ಬರ್ತಿರೋ ಅಪ್ಡೇಟ್ಗಳ ಪ್ರಕಾರ ಹನುಮಂತ್ ಅವರಿಗೆ ಬಂದಿಲ್ವಂತ ಈ ವೋಟ್ಸ್ ಮತ್ತು ಈ ವೋಟ್ಸ್ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರಿಗೆ ಬಂದಿವೆ ಅಂದು ಸ್ವಲ್ಪ ರೂಮರ್ಸ್ ಮತ್ತು ಅಪ್ಡೇಟ್ಸ್ ಕಡೆಯಿಂದ ಬಂದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಕಳೆದ ಬಿಗ್ ಬಾಸ್ ನಲ್ಲೂ ಕೂಡ ಇದೇ ತರ ಆಯ್ತು ಅಂತಾನೆ ಹೇಳ್ಬೋದು. ಕಾರ್ತಿಕ್ ಕಾರ್ತಿಕ್ ಮಹೇಶ್ ಮತ್ತು ಡ್ರೋನ್ ಪ್ರತಾಪ್ ಇವರಿಬ್ಬರ ನಡುವೆ ರನ್ನರ್ ಆಫ್ ಇವರು ಡ್ರೋನ್ ಪ್ರತಾಪ್ ಅವರು ಆಗ್ತಾರೆ, ಕಾರ್ತಿಕ್ ಮಹೇಶ್ ವಿನ್ನರ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅದು ಕೂಡ ಅವರಿಗೆ ಸ್ವಲ್ಪ ಮೋಸ ಆಯಿತು. ಆ ಕಾರಣದಿಂದಾಗಿ ಇಲ್ಲಿ ಹನುಮಂತ್ ಅವರಿಗೆ ಇದೇ ತರ ಮಾಡೋಕೆ ಪ್ಲಾನ್ ಹಾಕಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ಬೋದು. ಈಗ ಬರ್ತಿರೋ ಅಪ್ಡೇಟ್ಗಳ ಪ್ರಕಾರ ಅವ ಐದು ಕೋಟಿ ಇಪ್ಪತ್ಮೂರು ಲಕ್ಷ ವೋಟ್ಸ್ ಏನ್ ಬಂದಿವೆ, ಅವು ಬಂದ್ಬಿಟ್ಟು ತ್ರಿವಿಕ್ರಮ್ ಅವ್ರಿಗೆ ಬಂದಿವೆ ಅಂದು ಅಪ್ಡೇಟ್ ಆದ್ರೆ ಬಂದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಈ ಬಾರಿಯ Bigg Boss winner almost all ಆಗಿ ತ್ರಿವಿಕ್ರಮ್ ವಿನ್ ಆಗೋ ಚಾನ್ಸಸ್ ಆದ್ರೆ ಇದೆ. ಯಾಕಂತಂದ್ರೆ ಈ ಐದು ಕೋಟಿ ವೋಟ್ಸ್ ಏನಾದ್ರು ತ್ರಿವಿಕ್ರಮ್ ಅವರಿಗೆ ಬಂದಿದ್ರೆ ಪಕ್ಕ ಅವರೇ ವಿನ್ ಆಗ್ತಾರ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೇನಾದ್ರೂ ತ್ರಿವಿಕ್ರಮ್ ಅವರು ವಿನ್ ಆದ್ರೆ ಆ, ಒಪ್ಕೊಂತೀರಾ ಅಥವಾ ವಿನ್ ಆಗ್ಬೋದಿತ್ತ, ವಿನ್ ಆಗ್ಬಾರ್ದಿತ್ತ ಅಂತಾನು ಕೂಡ ಕಮೆಂಟ್ ಮಾಡಿ. ಇಲ್ಲಿ ಒಂದೇನಪ್ಪ ಅಂತಂದ್ರೆ ಹನುಮಂತ್ ಅವರಿಗೆ ಮೋಸ ಮಾಡಿದಂಗ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹನುಮಂತ್ ಅವ್ರಿಗೆ ಸಿಕ್ಕಾಪಟ್ಟೆ ವೋಟ್ಸ್ ಆದ್ರೆ ಹಾಕಿದ್ದಾರೆ ಮತ್ತು ಆ ಕಾರಣದಿಂದಾಗಿ ಇವರಿಗೆಲ್ಲ ಮೋಸ ಮಾಡ್ತಿದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಬಿಗ್ ಬಾಸ್ ಈ ಬಾರಿ ಹನ್ನೊಂದನೇ ಸೀಸನ್ ಅಂತ ಕಮೆಂಟ್ ಮಾಡಿ. ಇದೀಗ ಬಂದಿರೋ ಅಪ್ಡೇಟ್ಗಳ ಪ್ರಕಾರ ತ್ರಿವಿಕ್ರಮ್ ಅವರಿಗೆ ಐದು ಕೋಟಿ ಇಪ್ಪತ್ಮೂರು ಲಕ್ಷ ವೋಟ್ಸ್ ಆದ್ರೆ ಬಂದಿವೆ ಎಂದು ಅಪ್ಡೇಟ್ ಆದ್ರೆ ಇದೆ.